ಲಕ್ಷ್ಮಣ್ಣ ಕೇಳ್ತಮ್ಮ ಸಂಗೊಳ್ಳಿ ರಾಯಣ್ಣ ಸಿಂಧೂರ ಲಕ್ಷ್ಮಣ್ಣ ಗಂಡುಗಲಿಗಳಾಗಿ ಬಾಳಿದರ, ಇವರು ಗಂಡುಗಲಿಗಳಾಗಿ ಬಾಳಿದರ.
ಹೇಳಣ್ಣ, ಏನ್ ಮಾಡ?
ಬಂಡ ಆಂಗ್ಲರ ಗುಂಡಿಗೆ ನಡಗಿಸಿ, ಬಂಡ ಆಂಗ್ಲರ ಗುಂಡಿಗೆ ನಡಗಿಸಿ ಕನ್ನಡದ ಕೀರ್ತಿಯ ಬೆಳಗ್ಯಾರ, ಇವರು ಕನ್ನಡದ ಕೀರ್ತಿಯ ಬೆಳಗ್ಯಾರ.
ಭರತ ಖಂಡವಿದು ಬಾರಿ ಪುಣ್ಯದ ನಾಡು, ಬಾರಿ ಬಾರಿ ಮಹಾತ್ಮರು ಜನಸಿದರ, ಇಲ್ಲಿ ಬಾರಿ ಬಾರಿ ಮಹಾತ್ಮರು ಜನಸಿದರ. ವೀರ ಪುರುಷರು ವೀರ ಮಹಿಳೆಯರು ಕನ್ನಡದ ಕೀರ್ತಿಯ ಬೆಳಗಿದರ, ಅವರು ಕನ್ನಡದ ಕೀರ್ತಿಯ ಬೆಳಗಿದರ.
ಬೇಕಿತ್ತು ಮೈಸೂರ ಹುಲಿ ಎಂದು ಪ್ರಖ್ಯಾತಿ ಪಡೆದಿದ್ದ, ಮೈಸೂರ ಹುಲಿ ಎಂದು ಪ್ರಖ್ಯಾತಿ ಪಡೆದಿದ್ದ ಟಿಪ್ಪು ಸುಲ್ತಾನ್ ಎಂಬ ಸರದಾರ, ಅವ ಟಿಪ್ಪು ಸುಲ್ತಾನ್ ಎಂಬ ಸರದಾರ. ದುರ್ಗದ ಕೋಟೆಯ ರಕ್ಷಿಸಿ ಓಬವ್ವ, ದುರ್ಗದ ಕೋಟೆಯ ರಕ್ಷಿಸಿ ಓಬವ್ವ, ಶಾಶ್ವತ ಉಳಿಸ್ಯಾಡ್ರಿ ತನ್ನ ಹೆಸರ, ಶಾಶ್ವತ ಉಳಿಸ್ಯಾಡ್ರಿ ತನ್ನ ಹೆಸರ.
ಭರತ ಖಂಡವಿದು ಬಾರಿ ಪುಣ್ಯದ ನಾಡು, ಬಾರಿ ಬಾರಿ ಮಹಾತ್ಮರು ಜನಸಿದರ, ಇಲ್ಲಿ ಬಾರಿ ಬಾರಿ ಮಹಾತ್ಮರು ಜನಸಿದರ. ವೀರ ಪುರುಷರು ವೀರ ಮಹಿಳೆಯರು ಕನ್ನಡದ ಕೀರ್ತಿಯ ಬೆಳಗಿದರ, ಅವರು ಕನ್ನಡದ ಕೀರ್ತಿಯ ಬೆಳಗಿದರ.
ಉನ್ನತ ಕವಿ ಎಂದು ಪ್ರಖ್ಯಾತಿ ಪಡೆದಿದ್ದ, ಉನ್ನತ ಕವಿ ಎಂದು ಪ್ರಖ್ಯಾತಿ ಪಡೆದಿದ್ದ ರವೀಂದ್ರನಾಥ ಟಾಗೋರವರ, ರವೀಂದ್ರನಾಥ ಟಾಗೋರವರ ಉನ್ನತ ಕವಿಗಳ ಚೆನ್ನಾಗಿ ಬರೆದಾರ, ಉನ್ನತ ಕವಿಗಳ ಚೆನ್ನಾಗಿ ಬರೆದಾರ.
ಯಾರು ನಾವು?
ಬಸವಣ್ಣ ಸರ್ವಜ್ಞ ಶರೀಫರ, ಶರೀಫ ಬಸವಣ್ಣ ಸರ್ವಜ್ಞರ.
ಭರತ ಖಂಡವಿದು ಬಾರಿ ಪುಣ್ಯದ ನಾಡು, ಬಾರಿ ಬಾರಿ ಮಹಾತ್ಮರು ಜನಸಿದರ, ಇಲ್ಲಿ ಬಾರಿ ಬಾರಿ ಮಹಾತ್ಮರು ಜನಸಿದರ. ವೀರ ಪುರುಷರು ವೀರ ಮಹಿಳೆಯರು ಕನ್ನಡದ ಕೀರ್ತಿಯ ಬೆಳಗಿದರ, ಅವರು ಕನ್ನಡದ ಕೀರ್ತಿಯ ಬೆಳಗಿದರ.
ಎಷ್ಟು ಹೇಳಿದರು ತೀರಲಾಗದು ಭವ್ಯ ಭಾರತದ ಕತಿಸಾರ, ನಮ್ಮ ಭವ್ಯ ಭಾರತದ ಕತಿಸಾರ. ಚಿಕ್ಕ ಕವನ ಚೊಕ್ಕಾಗಿ ಬರದಾನ ಚೆನ್ನಪ್ಪ ಅಂಗಡಿ ಅಣ್ಣವರ, ಚೆನ್ನಪ್ಪ ಅಣ್ಣ ಅಂಗಡಿಯವರ.
ಭರತ ಖಂಡವಿದು ಬಾರಿ ಪುಣ್ಯದ ನಾಡು, ಬಾರಿ ಬಾರಿ ಮಹಾತ್ಮರು ಜನಸಿದರ, ಇಲ್ಲಿ ಬಾರಿ ಬಾರಿ ಮಹಾತ್ಮರು ಜನಸಿದರ. ವೀರ ಪುರುಷರು ವೀರ ಮಹಿಳೆಯರುಟ್ಟಿ ಕನ್ನಡದ ಕೀರ್ತಿಯ ಬೆಳಗಿದರ, ಅವರು ಕನ್ನಡದ ಕೀರ್ತಿಯ ಬೆಳಗಿದರ.
ಇಂಥ ವೀರಶೂರರು ಹುಟ್ಟಿದ ಈ ನಾಡು. ಅದರಾಗ ವಿಶೇಷವಾಗಿ ನಮ್ಮ ಬೆಳಗಾವಿ ಜಿಲ್ಲಾ ರಾಣಿ ಕಿತ್ತೂರು ಚೆನ್ನಮ್ಮನ ನಾಡು, ಸಂಗೊಳ್ಳಿ ರಾಯಣ್ಣನ ನಾಡು, ಬೆಳವಡಿ ಮಲ್ಲಮ್ಮನ ನಾಡು. ಈಗ ಮತ್ತ ಯಲ್ಲಪ್ಪ ವಡ್ಡರವರು ಮತ್ತೊಂದು ಇತಿಹಾಸವನ್ನ ತಾವ ಚರಿತ್ರೆಯ ಪುಸ್ತಕ ಬಿಡುಗಡೆ ಆಗಿದ್ದನ್ನು ನೋಡಿದ್ರೆ ಇಲ್ಲಿ ವೀರ ಶೂರರು ಹುಟ್ಟಿದ ಈ ಪುಣ್ಯ ಭೂಮಿಗೆ ಮತ್ತೊಮ್ಮೆ ಶರಣು ಶರಣ ಎಂದು ಎಲ್ಲರೂ ಒಂದು ಜೋರಾದ ಈ ಪುಣ್ಯ ಕ್ಷೇತ್ರಕ್ಕೆ ತಾವೆಲ್ಲ ಚಪ್ಪಾಳಿಗೆ ಮುಖಾಂತರ ಈ ನೆಲವನ್ನು ಸ್ಮರಿಸೋಣ.